ಕುಮಟಾ ಪಟ್ಟಣದ ಎವಿಪಿ ರೈತ ಉತ್ಪಾದಕ ಸಂಸ್ಥೆಯ ಪ್ರಾಂಗಣದಲ್ಲಿ ವಿಶ್ವ ತೆಂಗು ದಿನಾಚರಣೆಯ ಕಾರ್ಯಕ್ರಮ ನಡೆಯಿತು.
ತೆಂಗು ಗಿಡಕ್ಕೆ ನೀರೆರೆದು ಪೂಜೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಕೃಷಿಕ ವೆಂಕಟಾಚಲ ಭಟ್ ಮಾತನಾಡಿ, ತೆಂಗು ಬೆಳೆಯೋರು ರೈತರಾಗಿದ್ದು, ಈ ತೆಂಗು ದೈನಂದಿನ ಪೂಜೆಯಿಂದ ಆರಂಭವಾಗಿ ಆಹಾರವಾಗಿ ಬಹು ಉಪಯೋಗಿ ವಸ್ತುವಾಗಿರುತ್ತೆ. 2009ರಲ್ಲಿ ವಿಶ್ವ ತೆಂಗು ದಿನಾಚರಣೆಯನ್ನ ಏಷಿಯನ್ ಪೆಸಿಫಿಕ್ ಕೊಕೊನಟ್ ಕಮ್ಯುನಿಟಿ ಇವರು ಪ್ರಥಮವಾಗಿ ಆಚರಿಸಿದರು. ಅಂದಿನಿಂದ ವಿಶ್ವ ತೆಂಗು ದಿನಾಚರಣೆ ಆಚರಣೆಗೆ ಬಂದಿತು ಎಂದರು. ನಿವೃತ್ತ ಕೃಷಿ ಅಧಿಕಾರಿ ಹಾಗೂ ಎವಿಪಿ ಸಂಸ್ಥೆಯ ಮುಖ್ಯ ತಾಂತ್ರಿಕ ಸಲಹೆಗಾರರಾದ ಎಸ್ವಿ ಹೆಗಡೆ ಮಾತನಾಡಿ, ತೆಂಗು ಕಲ್ಪವೃಕ್ಷ ಎಂದು ಕರೆಯಲ್ಪಡುತ್ತಿದ್ದು, ಇದರ ಉಪಯೋಗ ಇನ್ನಷ್ಟು ಹೆಚ್ಚಿಗೆ ಆಗಲು, ಸ್ಥಳೀಯವಾಗಿ ಮೌಲ್ಯವರ್ಧನೆಯಾಗಲು ಇಂಥ ಕಾರ್ಯಕ್ರಮ ಪೂರಕವಾಗಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಎವಿಪಿ ರೈತ ಉತ್ಪಾದಕ ಸಂಸ್ಥೆಯ ಅಧ್ಯಕ್ಷರಾದ ಗಣಪತಿ ನಾಯ್ಕ ಅವರು, ಪ್ರತಿಯೊಂದು ವಸ್ತುಗಳ ಮಹತ್ವ ಮತ್ತು ಘಟನೆಯ ಪ್ರಾಮುಖ್ಯತೆಯನ್ನು ಜಾಗತಿಕವಾಗಿ ಸಾರುವ ಉದ್ದೇಶದಿಂದಾಗಿ ವಾರ್ಷಿಕವಾಗಿ ಒಂದು ದಿನವನ್ನು ವಿಶ್ವ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತದೆ. ತೆಂಗಿನ ಸಂಬಂಧಿತ ಉತ್ಪನ್ನಗಳ ಸಮಗ್ರ ಅಭಿವೃದ್ಧಿಗಾಗಿ 1981 ಜನವರಿ 12 ತೆಂಗು ಅಭಿವೃದ್ಧಿ ಮಂಡಳಿ ಅಸ್ತಿತ್ವಕ್ಕೆ ಬಂದಿತು. ನಮ್ಮ ರೈತ ಉತ್ಪಾದಕ ಕಂಪನಿಯಿಂದ ತೆಂಗು ಅಭಿವೃದ್ಧಿ ಮಂಡಳಿಯ ಯೋಜನೆಯನ್ನ ಕರಾವಳಿ ತಾಲೂಕುಗಳಿಗೆ ನೀಡುತ್ತಿದ್ದೇವೆ. ಎರೆಹುಳು ತಯಾರಿಕೆ ಘಟಕ, ಮರ ಏರುವವರಿಗೆ ತರಬೇತಿ ಮತ್ತು ವಿಮೆ ಹಾಗೂ ತೆಂಗಿನ ಮರಗಳಿಗೆ ಪೋಷಕಾಂಶ ನೀಡುವ ಕಾರ್ಯಕ್ರಮವನ್ನು ರೈತರಿಗೆ ನೀಡುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಓಷಿಯನ್ ಎಡ್ಜ್ ಮುಖ್ಯಸ್ಥರಾದ ನಿತಿನ್ ಶ್ರೇಯನ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಮಾತನಾಡಿದರು. ನಿವೃತ್ತ ಕೃಷಿ ಅಧಿಕಾರಿ ಸಿಎಂ ಪಟಗಾರ್, ಸಂಸ್ಥೆಯ ನಿರ್ದೇಶಕರಾದ ಕೃಷ್ಣ ನಾಯ್ಕ್, ತಿಮ್ಮಣ್ಣ ಭಟ್, ಈಶ್ವರ್ ಕೋಡಿಯಾ, ಸದಾನಂದ ಪಟಗಾರ್, ಸಿಬ್ಬಂದಿಯಾದ ರಶ್ಮಿ, ಪ್ರತಿಭಾ, ಲೋಹಿತ್ ಸಹಕರಿಸಿದರು. ತಿಮ್ಮಣ್ಣ ಭಟ್ ಸ್ವಾಗತಿಸಿದರು. ಧನಂಜಯ್ ನಾಯ್ಕ್ ವಂದಿಸಿದರು. Canara plus news, Kumta.